ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ಒಂದು ಸೀತಾಫಲ ಅಂತ ಒಂದು ಸಸ್ಯದ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಸೊ ನೋಡಿ, ಇದು ಇದೇ ಸೀತಾಫಲ. ಸೊ ನಮ್ಮ ಆಡು ಭಾಷೆಯಲ್ಲಿ ಇದನ್ನು ಬೆಟ್ಟದ ಹಲಸು ಅಂತಾರೆ. ಯಾಕಂದರೆ ಹಲಸಿನ ಹಣ್ಣಿನ ಥರನೇ ಇದಕ್ಕೆ ಒಳಗಡೆ ಹಣ್ಣಿನ ಒಳಭಾಗದಲ್ಲಿ ಬೀಜ ಇರುತ್ತೆ. ಹಾಗಾಗಿ ಇದನ್ನು ಬೆಟ್ಟದ ಹಲಸು ಅಂತಾರೆ. ಸೊ ಇದರ ಹಣ್ಣು ನೋಡಿ, ಇದೆ ಬೆಟ್ಟದ ಹಲಸಿನ ಹಣ್ಣು. ಸೊ ಈ ಒಂದು ಹಣ್ಣಲ್ಲಿ ಒಳ್ಳೆ ಪೌಷ್ಟಿಕಾಂಶವನ್ನು ಒಳಗೊಂಡಿರುತ್ತೆ. ಓಕೆ ಸ್ನೇಹಿತರೆ, ಈ ಒಂದು ಹಣ್ಣು ಮತ್ತು ಗಿಡದ ಬಗ್ಗೆ ಪರಿಚಯ ಮಾಡಿಸ್ದೆ. ಸೊ ಇದು ನಾವು ಚಿಕ್ಕಂದಲ್ಲಿ ಕೋಳಿ ಸಾಕ್ತಾಯಿದ್ವಿ. ಕೋಳಿ ಅಂದರೆ ಈ ಒಂದು ನಾಟಿ ಕೋಳಿ. ಆ ನಾಟಿ ಕೋಳಿ ಈ ನಾಟಿ ಕೋಳಿಗಳು ಕಾವಿಗೆ ಕುಂಡಿಸ್ತಿದ್ವಿ. ಸೊ ಆ ಟೈಮಲ್ಲಿ ಕೋಳಿ ಏನು ಅಂತ ಬೀಳ್ತಿದ್ವು. ಸೊ ಆ ಕೋಳಿ ಏನು ಬಿದ್ದಾಗ ಅವು ನಮ್ಮ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ. ಸೊ ಮಖ ಮೂಗು ಎಲ್ಲ ಮುಲ್ ಮುಲ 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 ಅನ್ನೋದು, ಕಡಿಯೋದು, ಆ ಥರ ಎಲ್ಲ ಆಗೋದು. ಸೊ ಅಂಥ ಸಂದರ್ಭಗಳಲ್ಲಿ ಈ ಒಂದು ಗಿಡದ ಸೊಪ್ಪನ್ನು ತಗೊಂಡೋಗಿ ಹೊಗೆ ಇಟ್ಟರೆ ಆ ಒಂದು ಕೋಳಿ ಏನು ಕ್ಲಿಯರ್ ಆಗ್ತಾಯಿತ್ತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಇದರಿಂದ ಸೊ ಕೋಳಿ ಏನನ್ನು ಕಂಟ್ರೋಲ್ ಮಾಡ್ತಾಯಿದ್ರು. ಓಕೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.